ಯಪ್ಪ ಸಾಲ ಮಾಡಿಕೊಂಡು ನನ್ನ ತಂಗಿನೂ ನನ್ನ ತಂಗಿ ಮಗಳನ್ನು ನೆಮ್ಮದಿಯಾಗಿಲ್ದಂಗೆ ಎಲ್ಲ ಒಟ್ಟಿಗೆ ಚಾನಲ್ ನೆಗೆಸ್ಬಿಟ್ರು. ಚಾನಲ್ ನೆಗೆಸ್ ಸತ್ತೋಗಿದ್ದಾರೆ ಇವತ್ತು.
ಆ, ಎರಡು ಬಾಡಿಯನ್ನು ಹೇಮಾವತಿ ನುಗ್ ನುಗ್ಗಳಿ ಲಿಮಿಟ್ಸ್ ಇರುವ ರಿಸರ್ವಾಯರಲ್ಲಿ ತೇಲ್ತಾ ಇದಾರಂತ ಮಾಹಿತಿ ಅಂತೂ ಬರುತ್ತದೆ.
ಆನ್ಲೈನಲ್ಲಿ ಗೇಮ್ ಆಡ್ತಿದ್ರು ಅಂತ ಹೇಳ್ತಾರೆ ಸರ್, ನನಗೂ ಗೊತ್ತಿಲ್ಲ. ಅವಳೇನು ಬಾಯಿ ಬಿಟ್ಟು ಹೇಳ್ತಿರ್ಲಿಲ್ಲ ನಮಗೆ. ಹಿಂಗಿದೆ ಕಷ್ಟ ಅಂತ ಒಂದು ದಿವಸನೂ ಹೇಳ್ತಿರ್ಲಿಲ್ಲ.
ರಮ್ಮಿ ಆಡಿ ಹಣ ಗೆಲ್ಲಿ ಅಂತ ಈ ರೀಲ್ಸ್ ಮಾಡೋರು ಸಾಕಷ್ಟು ಸಿನಿಮಾ ಸ್ಟಾರ್ಗಳು ನಿಮ್ಮನ್ನ ಇಂಪ್ರೆಸ್ ಮಾಡ್ತಾರೆ ಅಲ್ವಾ? ಇವ್ರ ಮಾತನ್ನ ಕೇಳ್ಕೊಂಡು ನೀವು ಆನ್ಲೈನ್ನಲ್ಲಿ ರಮ್ಮಿ ಆಡೋಕೆ ಹೊರಟ್ರೆ ನಿಮ್ಮ ಮನೆ ಹಾಳಾಗೋದಂತೂ ಗ್ಯಾರಂಟಿ. ಯಾಕಂದ್ರೆ ಆನ್ಲೈನ್ ರಮ್ಮಿ ಗೀಳಿಗೆ ಬಿದ್ದ ಹಾಸನದ ವ್ಯಕ್ತಿಯೋರ್ಬ ಆನ್ಲೈನ್ ರಮ್ಮಿಯಲ್ಲಿ ಲಕ್ಷ ಲಕ್ಷ ರೂಪಾಯಿ ಕಳೆದುಕೊಂಡು ಇತ್ತ ಏನು ಅರಿಯದ ತನ್ನ ಹೆಂಡತಿ ಹಾಗೂ ಮಗುವನ್ನು ಕೂಡ ಬಲಿ ಪಡೆದುಕೊಂಡಿದ್ದಾನೆ. ಇಂತಹ ಹೃದಯ ವಿದ್ರಾವಕ ಘಟನೆ ಹಾಸನ ಜಿಲ್ಲೆಯಲ್ಲಿ ನಡೆದೇ ಹೋಗಿದೆ.
ಗೊತ್ತಿಲ್ಲ ಸರ್, ಯಾಕೆ ಮಾಡ್ಕೊಂಡು ಹೋದದು ಗೊತ್ತಿಲ್ಲ. ಹೇಳ್ತಿರ್ಲಿಲ್ಲ ಅವ್ರು, ನಮಗೇನು ಹೇಳ್ತಿರ್ಲಿಲ್ಲ. ನನ್ನ ಹೇಳ್ಕೊಳ್ಳೋರು, ನಾವಂತೂ ಬದುಕಲ್ಲ ಅನ್ನೋರು.
ಅದು ಗಂಡ, ಹೆಂಡತಿ, ಮಗು ಮೂವರೇ ಇದ್ದ ಸುಂದರ ಕುಟುಂಬ. ಆ ಕುಟುಂಬದ ಯಜಮಾನ ಮಾಡಿದ ಎಡವಟ್ಟು ಇದೀಗ ಆ ಕುಟುಂಬವನ್ನೇ ಸರ್ವನಾಶ ಮಾಡುವಂತೆ ಮಾಡಿದ. ಇನ್ನು ಬಾಳಿ ಬದುಕಬೇಕಿದ್ದ ಆ ಮೂವರು ಇಹಲೋಕ ತ್ಯಜಿಸಿದ್ದು ಏನು ಅರಿಯದ ಕಂದಮ್ಮ ಕೂಡ ತಂದೆ ಮಾಡಿದ ತಪ್ಪಿಗೆ ಬಲಿಯಾಗಿದೆ ಪಾಪ. ಹಾಗಿದ್ರ ಆತ ಮಾಡಿದ ತಪ್ಪೇನು? ಆತನ ತಪ್ಪಿಗೆ ಇಡೀ ಕುಟುಂಬವೇ ಬಲಿಯಾಗಿದ್ಯಾಕೆ ಗೊತ್ತಾ? ಹೀಗೆ ನಾಲೆಯಲ್ಲಿ ಕೊಳೆತ ಸ್ಥಿತಿಯಲ್ಲಿ ತೇಲ್ತಿರುವ ಮೃತದೇಹಗಳು. ಹಾಸನ ಜಿಲ್ಲೆಯ ಚನ್ನಪಟ್ಟಣದ ಕೆರೆ ಬೀದಿ ನಿವಾಸಿಗಳಾದ ಶ್ರೀನಿವಾಸ್, ಶ್ವೇತಾ ಅನ್ನೋ ದಂಪತಿಗಳದ್ದು. ಶ್ರೀನಿವಾಸ್ಗೆ ನಲವತ್ತ ಮೂರು ವರ್ಷ ವಯಸ್ಸಾಗಿದ್ರೆ ಶ್ವೇತಾಗೆ ಮೂವತ್ತಾರು ವರ್ಷ. ಈ ಮೃತ ಶ್ರೀನಿವಾಸ ಮೂಲತಃ ಚನ್ನಪಟ್ಟಣದವನೇ ಆಗಿದ್ದು ವೃತ್ತಿಯಲ್ಲಿ ಕಾರು ಚಾಲಕನಾಗಿದ್ದ. ಈತನ ಪತ್ನಿ ಖಾಸಗಿ ಶಾಲೆಯ ಶಿಕ್ಷಕಿ ಕೂಡ. ಇಬ್ಬರು ಅನ್ಯೋನ್ಯವಾಗೇ ಇದ್ರು. ಬೆಂಗಳೂರಿನಲ್ಲಿ ಕಾರು ಚಾಲಕನಾಗಿದ್ದ ಈತ ಕೊರೋನಾ ನಂತರ ಕೆಲಸದಲ್ಲಿ ಲಾಸ್ ಆಗಿ ತನ್ನ ಊರಿಗೆ ವಾಪಸ್ ಬಂದಿದ್ದ. ಆದ್ರ ಇದೀಗ ಏನು ಕೆಲಸ ಮಾಡದ ರಮ್ಮಿ ಆನ್ಲೈನ್ ಗೇಮ್ಗೆ ದಾಸನಾಗಿ ಅದರಿಂದಲೇ ದುಡಿತೇನೆ ಅಂತ ಗೇಳಿಗೆ ಬಿದ್ದಿದ್ದಾನೆ. ಆದ್ರ ಆನ್ಲೈನ್ ಗೇಮ್ನಲ್ಲಿ ತಾನು ಅಂದುಕೊಂಡಂತೆ ಆಗದೆ ಹಣ ಕೂಡ ಕಳೆದುಕೊಂಡಿದ್ದಂತೆ. ಈ ಕಾರಣಕ್ಕಾಗಿಯೇ ಅನೇಕರ ಬಳಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡಿದ್ದಾನೆ. ಸಾಲ ಜಾಸ್ತಿಯಾಗಿ ಸಾಲಗಾರರು ಮನೆಯ ಹತ್ತಿರ ಬರಲು ಪ್ರಾರಂಭ ಮಾಡಿದ್ದಾರೆ.
ಇದರಿಂದ ಮನನೊಂದಿದ್ದ ಶ್ರೀನಿವಾಸ ಇದನ್ನೆಲ್ಲ ತನ್ನ ಪತ್ನಿ ಸ್ಮಿತಾಗೆ ಹೇಳ್ಕೊಂಡು ಅನೇಕ ದಿನಗಳು ಕಾಲ ತಳ್ಳಿದ್ದಾನೆ. ಯಾವಾಗ ಸಾಲಗಾರರ ಕಾಟ ಹೆಚ್ಚಾಯ್ತೋ ಇಬ್ಬರು ಆತ್ಮಹತ್ಯೆ ಮಾಡಿಕೊಳ್ಳೋ ನಿರ್ಧಾರ ಮಾಡಿದ್ದಾರೆ. ಅಲ್ಲದೆ ತಮ್ಮ ಮುದ್ದಾದ ಏಕೈಕ ಮಗು ನಾಗಶ್ರೀ, ಸುಮಾರು ಹದಿಮೂರು ವರ್ಷದ ನಾಗಶ್ರೀಯನ್ನು ಕೂಡ ಜೊತೆಗೆ ಕರೆದುಕೊಂಡೋಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
ಚನ್ನಪಟ್ಟಣಕ್ಕೆ ಮದುವೆ ಮಾಡಿಕೊಟ್ಟಿದ್ವಿ ಶ್ರೀನಿವಾಸ್ ಅನ್ನೋರಿಗೆ. ಮದುವೆ ಆಗಿ ಒಂದು ಹದಿನೈದು ವರ್ಷ ಆಗಿತ್ತು ಸರ್. ಒಬ್ಬಳೇ ಮಗಳು, ಎಂಟನೇ ಕ್ಲಾಸ್ ಓದ್ತಾಯಿದ್ಲು, ಹದಿಮೂರು ವರ್ಷ ಅವಳಿಗೆ. ಯಪ್ಪ ಸಾಲ ಮಾಡಿಕೊಂಡು ನನ್ನ ತಂಗಿನೂ ನನ್ನ ತಂಗಿ ಮಗಳನ್ನು ನೆಮ್ಮದಿಯಾಗಿಲ್ದಂಗೆ ಎಲ್ಲ ಒಟ್ಟಿಗೆ ಚಾನಲ್ ನೆಗೆಸ್ಬಿಟ್ರು. ಚಾನಲ್ ನೆಗೆಸಿ ಸತ್ತೋಗಿದ್ದಾರೆ. ಇವತ್ತು ಭಾನುವಾರ ಬೆಳಗ್ಗೆಯಿಂದಲೂ ಕಾಣಿಸ್ತಿಲ್ಲ ಅಂತ ಇದ್ದಾರೆ ಸರ್. ನಮಗೆ ಗೊತ್ತಾಗಿದ್ದು ಮಂಗಳವಾರ ಬೆಳಗ್ಗೆ. ಮಂಗಳವಾರ ಬೆಳಗ್ಗೆ ಗೊತ್ತಾದ್ಮೇಲೆ ಹೋಗಿ ಕಂಪ್ಲೇಂಟು ಕೊಟ್ಟಿದ್ದಾರೆ ಸರ್ ಅವ್ರ ಗಂಡನ ಮನೇಲಿ. ಕಂಪ್ಲೇಂಟ್ ಕೊಟ್ಟ ಮೇಲೆ ನಾವು ಎಲ್ಲ ಹೋದ್ವಿ. ಬುಧವಾರ ಹೋದ್ವಿ ನಾವು. ನಮಗೂ ಹುಷಾರಿತ್ತಿಲ್ಲ, ನಮ್ಮ ಅಮ್ಮನಿಗೂ ಹುಷಾರಿಲ್ಲ, ಬೆಂಗಳೂರಲ್ಲಿದ್ದರು. ನಮ್ಮ ಎರಡನೇ ತಂಗಿನೂ ಬೆಂಗಳೂರಲ್ಲೇ ಇರೋದು. ಹಾಗಾಗಿ ನಮಗೆ ಗೊತ್ತಾಗಿದ್ದೆ ಲೇಟಾಗಿದ್ದರಿಂದ ಅವ್ರು ಬೆಂಗಳೂರಿಂದ ಬರೋಕ್ಕಾಗಲಿಲ್ಲ. ಲೇಟಾಗಿ ಮಾರನೇ ಬೆಳಗ್ಗೆ ಬಂದರು. ಆಗಿದ್ರು ಅಂತ ಗೊತ್ತಿತ್ತು, ಸತ್ತಿದ್ದಾರೆ ಅಂತ ಗೊತ್ತಿರಲಿಲ್ಲ. ಯಾಕೆಂದರೆ ಯಾವುದೇ ಬಾಡಿ ಆಗಲಿ ಏನಾಗಲಿ ಸಿಕ್ಕಿರ್ಲಿಲ್ವಲ್ಲ, ಗೊತ್ತಿರಲಿಲ್ಲ. ಮಿಸ್ಸಿಂಗ್ ಅಂತ ಮಾತ್ರ ಗೊತ್ತಿತ್ತು, ಎಲ್ಲೋ ಹೋಗಿದ್ದಾರೆ ಅಂತಾರೆ ಮರ್ಸ್ಕೊಂಡು ಅಂತ. ಸಾಲ ಕಾಟ ತಡಿಲಾರ್ದೆ ಹೋಗಿದ್ದಾರೆ ಅಂತ ಗೊತ್ತಿತ್ತು. ಆದರೆ ನಾವು ವಾಪಸ್ ಹೋಗಿ ಮಾತಾಡ್ಬಿಟ್ಟು ಏನೂ ಇಲ್ಲಲ್ಲಪ್ಪ ಅಲ್ಲಿದ್ದೇನು ಮಾಡೋದು ಅಂತ ನಾನು ಬಂದುಬಿಟ್ಟೆ ಸರ್. ನಾನು ವಾಪಸ್ ಹಾಸನಕ್ಕೆ. ಆಮೇಲೆ ನನ್ನ ತಂಗಿ ಎರಡನೇವಳು ಅಲ್ಲೇ ಇದ್ಲು, ನಮ್ಮಮ್ಮ ಅಲ್ಲೇ ಇದ್ದರು ಚನ್ನಪಟ್ಟಣದಲ್ಲಿ. ಅವ್ರು ಫೋನ್ ಮಾಡಿ ಹೇಳಿದ್ರು, ಯಾವುದೋ ಒಂದು ಎರಡು ಬಾಡಿ ಸಿಕ್ಕಿದೆ, ನೀನು ಬೇಗ ಬಾ ಅಂತ. ಹೋದ್ವಿ ನಾವು. ನಾವು ಹೋಗೋತ್ತಿಗೆ ಏನಂತ ಎರಡನೇ ತಂಗಿ ಮತ್ತು ಅವ್ರಿಗೆ ಯಜಮಾನ್ರೆಲ್ಲ ಅವರು ಅದೆಲ್ಲೋ ನಲ್ವತ್ತು ಕಿಲೋಮೀಟ್ರ್ ಅಣತಿ ಹತ್ರ ಏನೋ ಬಾಡಿ ಸಿಕ್ಕಿದೆ ಅಂತ ಅಲ್ಲಿಗೆ ಹೋದರು. ಅಲ್ಲಿಗೆ ಯಾರೂ ಹೋಗೋಕ್ಕಾಗಲ್ಲ ಅಂತ ಅವರೇ ಎಲ್ಲ ನೋಡಿದ್ರಂತೆ. ನೋಡಿ ಅದು ಬಾಡಿ ಎರಡೂ ರೌಂಡ್ ಹೊಡಿತಾ ಇತ್ತಂತೆ. ಫಸ್ಟ್ ಬಂದು ಅವ್ರದ್ದು ಸೇರಿತ್ತಂತೆ ಗಂಡಂದು. ಗಂಡಂದು ಸೋಮವಾರನೇ ಸಿಕ್ಕಿದೆಯಂತೆ, ಗೊತ್ತಾಗ್ದಲೆ ಕಂಡುಹಿಡಿಯೋಕ್ಕಾಗ್ದಲೆ ಹಂಗೆ ಬಂದಿದ್ದಾರೆ. ಎತ್ತಿದ ಮೇಲೆ ಅವ್ರು ಐಡೆಂಟಿಫಿಕೇಷನ್ ಮಾಡೋಂಗೇನು ಬಾಡಿ ಇರಲಿಲ್ಲ ಸರ್. ಅವಳು ನನ್ನ ತಂಗಿ ಎರಡನೇ ಅವಳು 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 ಕೊಟ್ಟಂಥ ಓಲೆ ಮತ್ತು ಬಳೆ ಹಾಕಿದ್ರಿಂದ ಇದು ನನ್ನ ತಂಗಿದೆ ಅಂತ ಕಂಡುಹಿಡಿದ್ಲು ಸರ್. ನಾವು ಹೋಗೋಕ್ಕಾಗಿರಲಿಲ್ಲ, ಯಾರನ್ನೂ ಕರ್ಕೊಂಡು ಹೋಗಿರಲಿಲ್ಲ, ವಯಸ್ಸಾದವರೆಲ್ಲ ಮನೇಲೇ ಇದ್ವಿ.
ಇವ್ರು ಏನು ಕೆಲಸ ಮಾಡ್ಕೊಂಡಿದ್ರು?
ಶ್ರೀನಿವಾಸು ಡ್ರೈವರ್ ಆಗಿದ್ದರು ಸರ್, ಸ್ವಂತ ಕಾರಿತ್ತು ಸರ್. ಸಾಲ ಮಾಡ್ಕೊಂಡು ಕಾರು ಮಾರ್ಕೊಂಡಿದ್ರು, ಕೆಲಸಕ್ಕೂ ಹೋಗ್ತಿರ್ಲಿಲ್ವೇನೋ. ಅವಳೇನು ಬಾಯಿ ಬಿಟ್ಟು ಹೇಳ್ತಿರ್ಲಿಲ್ಲ ನಮಗೆ, ಹಿಂಗಿದೆ ಕಷ್ಟ ಅಂತ ಒಂದು ದಿವಸನೂ ಹೇಳ್ತಿರ್ಲಿಲ್ಲ.
ಭಾಳ ಸ್ವಾಭಿಮಾನಿಗಳು.
ಭಾಳ ಸ್ವಾಭಿಮಾನ ಆಗೋದು ಆಗೋತ್ತಿಗೆ ಸರ್ ಇವತ್ತು ಹೆಣ ಆಗಿದ್ದಾರೆ, ಕಾಡೆಣ ಆಗಿದ್ದಾರೆ. ಒಂದು ದಿವಸ ಅವ್ರ ಗಂಡನ್ನು ಬಿಟ್ಕೊಟ್ಟಿದ್ದಿಲ್ಲ, ಹಿಂಗೆ ಹಿಂಗೆ ಅಂತ ಹೇಳ್ತಿಲ್ಲ ಅವಳು. ನಾವು ಏನು ಕೇಳ್ತಿದ್ದಿಲ್ಲ, ಹೇಳ್ದೆ ಇದ್ದವಳ ಹತ್ರ ಏನು ಕೇಳೋಣ, ನಾವು ಹಾಗೆ ಕೇಳಿ ಕೇಳಿದ್ರು ಒಂದು ದಿವಸ ಬಾಯಿ ಬಿಟ್ಟಿರಲಿಲ್ಲ. ತಿದ್ರು ಅನಿಸುತ್ತೆ ಸರ್, ನಮಗೆ ಗೊತ್ತಿಲ್ಲ, ಅವರೇ ಆಡ್ತಿದ್ರು ಅನಿಸುತ್ತೆ.
ಯಾರು? ಹ್ಞೂ. ಏನು ನಮ್ಮ
ಹಾಂ ಸರ್, ಮಾಡೇ ಮನೆ ಹಾಳು ಮಾಡ್ಕೊಂಡ್ರು ಇವತ್ತು.
ಏನು ಆಟ ಆಡ್ತಿದ್ರು ಅಂದ್ರೆ ನಮ್ಮವರು ಆನ್ಲೈನು.
ಆನ್ಲೈನಲ್ಲಿ ಗೇಮ್ ಆಡ್ತಿದ್ರು ಅಂತ ಹೇಳ್ತಾರೆ ಸರ್, ನನಗೂ ಗೊತ್ತಿಲ್ಲ.
ಹ್ಞೂ, ಅದರಿಂದ ಸಾಲ ಜಾಸ್ತಿ
ಅಂತ ಮಾಡ್ಕೊಂಡು ಮಾಡಿದಾರಂತೆ. ನನಗಂತೂ ಇದುವರೆಗೂ ಅವಳು ಒಂದು ದಿವಸ ನಾವು ಅವಳು ಸ್ವಂತದ್ದು ಒಂದು ದಿವಸ ಹೇಳ್ತಿತ್ತಿಲ್ಲ, ಹಿಂಗಾಯ್ತು ರೇಖಕ್ಕ ಹಿಂಗಾಯ್ತು ಅಂತ ಒಂದು ದಿವಸ ಹೇಳ್ತಿರ್ಲಿಲ್ಲ. ಅವಳು ಒಬ್ಬಳೇ ನೋವು ತಿಂದ್ಬಿಟ್ಲು.
ಸಮ.
ಕಳೆದ ಮಂಗಳವಾರ ಕಾಣೆಯಾಗಿದ್ದ ಈ ಮೂವರನ್ನ ಅವರ ಸಂಬಂಧಿಕರು ಎಲ್ಲ ಕಡೆ ಹುಡುಕಿದ್ದಾರೆ. ಎಲ್ಲಿಯೂ ಇವರ ಬಗ್ಗೆ ಮಾಹಿತಿ ಸಿಗದಿದ್ದಾಗ ಚನ್ನಪಟ್ಟಣ ನಗರ ಠಾಣೆಗೆ ದೂರು ನೀಡಿದ್ದಾರೆ. ಇವರ ದೂರಿನ ಮೇರೆಗೆ ಕಾರ್ಯಾಚರಣೆ ನಡೆಸಿದ್ದ ಪೊಲೀಸರಿಗೆ ಇಂದು ಬೆಳಗ್ಗೆ ನುಗ್ಗೇಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಾಗೂರು ಮುದ್ಲಾಪುರ ಗ್ರಾಮದ ಬಳಿ ಇರುವ ಹೇಮಾವತಿ ನಾಲೆಯಲ್ಲಿ ಎರಡು ಜೋಡಿ ಶವಗಳು ತೇಲುತ್ತಿರುವ ವಿಚಾರ ತಿಳಿದಿದೆ. ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಮೃತದೇಹ ಹೊರತೆಗೆದಿದ್ದು ಸಂಬಂಧಿಕರು ಇವರ ಗುರುತನ್ನ ಪತ್ತೆ ಹಚ್ಚಿದ್ದಾರೆ. ನಾಲೆಯಲ್ಲಿ ಸಿಕ್ಕ ಇವರ ಮೃತದೇಹಗಳನ್ನ ಹಾಸನದ ಏಮ್ಸ್ನಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದೆ. ಆದ್ರೆ ಇವರ ಮಗು ನಾಗಶ್ರೀ ಮೃತದೇಹ ಕೂಡ ಇನ್ನು ಸಿಕ್ಕಿಲ್ಲದ ಕಾರಣ ಪೊಲೀಸರು ಹುಡುಕಾಟ ಮುಂದುವರೆಸಿದ್ದಾರೆ.
ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಅವತ್ತು ಚನ್ನರಾಯಪಟ್ಟಣ ಟೌನ್ ಪೊಲೀಸ್ ಠಾಣೆಯಲ್ಲಿ ಒಂದು ಮಿಸ್ಸಿಂಗ್ ಕೇಸನ್ನು ದಾಖಲಾಗಿರುತ್ತದೆ. ಮಿಸ್ಸಿಂಗ್ ಕೇಸಲ್ಲಿ ಮೂರು ಜನ, ಶ್ರೀನಿವಾಸ್, ಶ್ವೇತಾ ಮತ್ತು ಅವ್ರ ಮಗಳು, ಮೂರು ಜನ ಮಿಸ್ಸಿಂಗ್ ಆಗಿದ್ದಾರೆ ಅಂತ ಮಿಸ್ಸಿಂಗ್ ಪೇಸ್ ಪರ್ಸನ್ದು ತಾಯಿ ಬಂದು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ನಾವು ತನಿಖೆಯನ್ನು ಮುಂದುವರಿಸ್ತೀವಿ. ಆ ಹಿನ್ನೆಲೆಯಲ್ಲಿ ನಿನ್ನೆ ದಿನಾಂಕ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಸುಮಾರು ರಾತ್ರಿ ಏಳುವರೆ ಸಮಯದಲ್ಲಿ ಎರಡು ಬಾಡಿಯನ್ನು ಹೇಮಾವತಿ ನುಗ್ ನುಗ್ಗಲಿ ಲಿಮಿಟ್ಸ್ ಇರುವ ರಿಸರ್ವಾಯರಲ್ಲಿ ತೇಲ್ತಾ ಇದ್ದಾರಂತ ಮಾಹಿತಿ ಅಂತೂ ಬರುತ್ತದೆ. ಈ ಹಿನ್ನೆಲೆಯಲ್ಲಿ ಮೃತಪಟ್ಟಿದ್ದವರು ಯಾರು ಶ್ವೇತಾ ಅದಾರೋ ಅವ್ರ ಅಕ್ಕ ಬಂದು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಹಿನ್ನೆಲೆಯಲ್ಲಿ ಅವರು ಮಾವ ಮತ್ತು ಅಕ್ಕ ಸಾಲ ಮಾಡಿರೋ ಹಿನ್ನೆಲೆಯಲ್ಲಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಅವರು ಪ್ರಕರಣ ದಾಖಲೆಪಡಿಸಿದ್ದಾರೆ. ಈ ಪ್ರಕರಣ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನು ಮುಂದುವರಿಸ್ತೀವಿ. ಅವ್ರ ಮಗಳು ಏನು ಕಾರಣ ಆಗಿದ್ದಾರೋ ಅವ್ರನ್ನು ಪತ್ತೆ ಮಾಡೋ ವ್ಯವಸ್ಥೆಯನ್ನು ಮುಂದುವರಿಸ್ತೀವಿ.
ಮೇಡಮ್, ಅವರು ಸು ಸಾಲಕ್ಕಾಗಿ ಸುಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಫಸ್ಟ್ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಹೇಳಿದ್ರು.
ಇಲ್ಲ, ಅವರು ಈ ರೀತಿ ಹೇಳ್ಕೊಂಡು ಹೋಗ್ತಾ ಇದ್ರು ಅಂತ ಹೇಳಿದ್ರು. ಆದರೆ ಇದು ಸ್ಪಷ್ಟವಾಗಿ ಹಂಗೆ ಆಗಿದೆ ಅಂತ ಅವ್ರಿಗೆ ಏನು ಮಾಹಿತಿ ಇರಲಿಲ್ಲ. ಸೊ ಏನು ಡಿಸೀಸ್ ಪರ್ಸನ್ ತಂದೆ ಇದ್ದಾರೋ, ಡಿಸೀಸ್ ಪರ್ಸನ್ ತಾಯಿ ಏನಿದ್ದಾರೋ ಅವ್ರು ಇರ್ಬೋದು ಅಂತ ಅನುಮಾನ ಮಾತ್ರ ಇತ್ತು. ಬಟ್ ಅವ್ರು ಮಿಸ್ಸಿಂಗ್ ಕೇಸ್ ಕೊಡುವಾಗ ಯಾವುದೇ ರೀತಿ ಅವರು ಬಾಡಿ ಏನು ಪತ್ತೆ ಆಗಿರಲಿಲ್ಲ ಮತ್ತು ಅವ್ರನ್ನೂ ಏನು ಪತ್ತೆ ಆಗಿರಲಿಲ್ಲ. ಆದರೆ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟು ಒಂದು ದಿನ ಆದಮೇಲೆ ನಾವೆಲ್ಲ ಕಡೆನೂ ನಾವು ನಮ್ಮ ಸರ್ಚ್ ಕೆಲಸ ಸ್ಟಾರ್ಟ್ ಆದಮೇಲೆ ಈ ರೀತಿ ಒಂದು ಎರಡು ಬಾಡಿ ಕ್ಯಾನಲ್ ಸಿಕ್ಕಿದೆ ಅಂತ ಮಾಹಿತಿ ಮೇಲೆ ನಾವು ತನಿಖೆಯನ್ನು ಮುಂದುವರಿಸ್ತೀವಿ.
ಒಟ್ನಲ್ಲಿ ಆನ್ಲೈನ್ ರಮ್ಮಿ ಮೂಲಕ ಸಾಲ ಮಾಡಿಕೊಂಡಿದ್ದ ಈ ಶ್ರೀನಿವಾಸನಿಂದಾಗಿ ಇಡೀ ಕುಟುಂಬ ಬಲಿಯಾಗಿದೆ ಪಾಪ. ಆನ್ಲೈನ್ ಹುಚ್ಚಾಟಕ್ಕೆ ಏನು ತಪ್ಪು ಮಾಡದ ಶ್ರೀನಿವಾಸನ ಪತ್ನಿ ಮತ್ತೆ ಮಗು ಇಹಲೋಕ ತ್ಯಜಿಸುವಂತಾಗಿದ್ದು ಘೋರ ದುರಂತಕ್ಕೆ ಸಾಕ್ಷಿಯಾಗಿದೆ. ನೀವೇನಾದ್ರೂ ಆನ್ಲೈನ್ ನಲ್ಲಿ ಬಂದು ಗೇಮ್ ಆಡಿ ರಮ್ಮಿ ಆಡಿ ಹಣ ಮಾಡಿ ಅಂತ ಬಂದ್ರೆ ನಿಮ್ಮ ಸಹವಾಸ ಸಾಕಪ್ಪ, ನಾವು ನೆಮ್ಮದಿಯಾಗಿದ್ದೇವಂತ ಕೈ ಮುಗಿದು ನೀವು ನಿಮ್ಮ ಕೆಲಸವನ್ನ ಮಾಡಿದ್ರೆ ಒಳಿತು.
ಕ್ಷಣ ಮಾತ್ರದಲ್ಲೇ ಆನ್ಲೈನ್ನಲ್ಲಿ ಗೇಮ್ ಆಡಿ, ಈ ಹಾಳಾದ ರಮ್ಮಿ ಆಡಿ ಲಕ್ಷ ಲಕ್ಷ ಹಣ ಮಾಡಬಹುದು ಅಂತ ನೀವು ಅಂದ್ಕೊಂಡಿದ್ರ ಈ ಸ್ಟೋರಿಯನ್ನ ನೋಡಿಕೊಂಡು ಆನ್ಲೈನ್ ರಮ್ಮಿ ಗೇಮನ್ನ ಬಿಟ್ಟು ನೆಮ್ಮದಿಯಾಗಿ ದುಡ್ಕೊಂಡು ಜೊತೆಗಿರುವ ಅಣ್ಣ ತಮ್ಮ ಹೆಂಡತಿ ಮಕ್ಕಳನ್ನ ನೋಡ್ಕೊಂಡ್ರೆ ಒಳ್ಳೇದು ಅಲ್ವಾ? ಬ್ಯೂರೋ ರಿಪೋರ್ಟ್, ನಮ್ಮ ಟಿವಿ ಮೈಸೂರು.